Hello friends, welcome to our channel The Art of Life. ಇವತ್ತು ನಾನು ನಮ್ಮ ಮನೆಯಲ್ಲಿ ನಿಪ್ಪಟ್ಟು ಮಾಡಿದ್ದೀನಿ. ನಮ್ಮ ಮನೇಲಿ ಎರಡು ಚಿಕ್ಕ ಮಕ್ಕಳಿದ್ದಾರೆ, ಚೆಂಬಿಯನ್ ನಾನು ವೆನ್ನನ್ ಅಂತ. ಅವರಿಬ್ರಿಗೂ ನಾನು ಮಾಡೋ ನಿಪ್ಪಟ್ಟು ತುಂಬ ಇಷ್ಟ. ಸೊ ಅದನ್ನು ಮಾಡಬೇಕಾದ್ರೆ ನಾನು ವೀಡಿಯೋ ಮಾಡಿಲ್ಲ. ಸೊ ಬರೀ ಮಾಡಿ ಆದಮೇಲೆ ಫೋಟೋ ಮಾತ್ರ ತೊಗೊಂಡು ಹಾಕಿದ್ದೀನಿ. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ದರೆ ಅವ್ರಿಗೂ ನೀವು ಮಾಡಿಕೊಡ್ಬೋದು. ನಿಪ್ಪಟ್ಟು ಮಾಡೋದು ಹೇಗೆ ಅಂತ ಹೇಳ್ತೀನಿ. ನಿಪ್ಪಟ್ಟು ಮಾಡೋಕ್ಕೆ ಏನೇನು ಬೇಕು ಐಟಮ್ಸ್ ಅಂತ ಹೇಳ್ತೀನಿ. ಅಕ್ಕಿ 1 kg ಕುಸ್ಲಕ್ಕಿ, ಅರ್ಧ kg ಹುರುಗಡ್ಲೆ, 100 ಗ್ರಾಮ್ ಕಡಲೆ ಬೀಜ, 50 ಗ್ರಾಮ್ ಕಡಲೆಬೇಳೆ, 25 ಗ್ರಾಮ್ ಎಳ್ಳು, ಒಂದು ಹಿಡಿ ಕರಿಬೇವು, 1 ಸ್ಪೂನ್ ಇಂಗು, 20 ಒಣಮೆಣ್ಸಿನ್ಕಾಯಿ, 2 ಸ್ಪೂನ್ ಮೆಣಸು, ಬೆಳ್ಳುಳ್ಳಿ 5 ಬೆಳ್ಳುಳ್ಳಿ ಉಂಡೆ ಇರೋದು, ಬಟರ್ 100 ಗ್ರಾಮು, ಕಡಲೆ ಎಣ್ಣೆ, ಕಡಲೆಕಾಯಿ ಬೀಜದಲ್ಲಿ ತೆಗೆದಿರೋ ಎಣ್ಣೆ 2 kg, ಉಪ್ಪು ರುಚಿಗೆ ತಕ್ಕಂಥದ್ದು. ಮಾಡಬೇಕಾಗಿರೋದು ಅಕ್ಕಿನ ಚೆನ್ನಾಗಿ ತೊಳೆದು 4 ಅವರ್ ನೆನೆಸಿಟ್ಕೋಬೇಕು. ನೆನೆದಾದ್ಮೇಲೆ ಅದನ್ನು ಗ್ರೈಂಡ್ರಿಗೆ ಹಾಕಿ ನೈಸಾಗಿ ಪೇಸ್ಟಾಗಿ ಹರ್ಕೊಬೇಕು. ಅರ್ಧ ಎತ್ತಿಟ್ಕೊಂಡು ಹುರುಗಡ್ಲೆನ ಮಿಕ್ಸಿಗೆ ಹಾಕಿ ಜರಡೆ ಮಾಡಿ ಆ ಪೌಡ್ರನ್ನ ರುಬ್ಬಿಟ್ಟಿರೋ ಅಕ್ಕಿ ಹಿಟ್ಟಿಗೆ ಹಾಕ್ಕೋಬೇಕು. ಒಣಮೆಣ್ಸಿನ್ಕಾಯಿನ 1 ಅವರ್ಗೆ ಮುಂಚೆ ನೆನೆಸಿಟ್ಬಿಡಬೇಕು. ಕಡಲೆಬೇಳೆನೂ ನೆನೆಸ್ಬೇಕು ಆವಾಗಲೇ ಸಪ್ರೇಟ್ ಸಪ್ರೇಟಾಗಿ. ನೆನೆಸಿರೋ ಒಣಮೆಣ್ಸಿನ್ಕಾಯಿನೂ ಬೆಳ್ಳುಳ್ಳಿನೂ ಪೇಸ್ಟ್ ಮಾಡಿಕೊಂಡು ಅದರಲ್ಲೇ ಹಾಕ್ಕೋಬೇಕು. ನೆನೆಸಿರೋ ಕಡಲೆಬೇಳೆನ ಹಾಕ್ಕೋಬೇಕು, ಎಳ್ಳುನ ಹಾಕ್ಕೋಬೇಕು, ಇಂಗುನ ಹಾಕ್ಕೋಬೇಕು. ಬಟರ್ನ ರೂಮ್ ಟೆಂಪ್ರೇಚರ್ಲಿರೋ ಬಟರ್ನ ಹಾಕ್ಕೋಬೇಕು. ಸಾಲ್ಟು, ಕರಿಬೇವನ್ನ ಸಣ್ಣಕ್ಕೆ ಹಚ್ಬಿಟ್ಟು ಹಾಕಬೇಕು. ಇದೆಲ್ಲನೂ ಕಲಿಸ್ಬಿಟ್ಟು ಎಣ್ಣೆನ ಬಾಂಡೆಲಿ ಹುಯ್ದು ಬಿಸಿ ಮಾಡಿ, ಬಿಸಿ ಆದಮೇಲೆ ತಟ್ಬಿಟ್ಟು ಹಾಕಬೇಕು. ಚೆನ್ನಾಗಿ ಕೆಂಪಗೆ ಬಂದಾದಮೇಲೆ, ಚೆನ್ನಾಗಿ ರೋಸ್ಟ್ ಆದಮೇಲೆ ತೆಗೆದಿಟ್ಕೋಬೇಕು. ಅಷ್ಟೇ ಫ್ರೆಂಡ್ಸ್. ಇದನ್ನು ಮಾಡಿ ನೋಡಿ, ನಿಮಗೆ ಇಷ್ಟ ಆದಾಗ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೋಡಿದ ಎಲ್ರಿಗೂ thanks.